ಓಕೆ,
ಸರ್ ಮಾತಾಡ್ಬೋದಾ?
ಇವಾಗ ಮಾತಾಡಿ ಮೇಡಮ್.
ಹಾ ಸರ್, ಆಮೇಲೆ ಇದು ಕರ್ಣದು ಇದು ಮಾಡಿದ್ದು ಅಂತ ಹೇಳಿದ್ವಲ್ಲ, ನಾನ್ ನಿಮ್ ಕಾಲ್ ಮಾಡಿದ್ನಲ್ಲ ಸರ್, ನನ್ ಮಗನ್ಗೋಸ್ಕರ ಇದು ಮಾಡಿದ್ ಸರ್.
ಹಾಂ ಹಾಂ ಓಕೆ, ಗೊತ್ತಾಯ್ತು ಹೇಳಿ. ಹಾಂ,
ಮಾಡ್ದೆ, ಮಾಡಿ ಒಂದ್ ದಿನಕ್ಕೆ ಕಮ್ಮಿ ಆಯ್ತು ಸರ್.
ಕಡಿಮೆ ಆಯ್ತಾ? Super madam.
ಹೌದೌದು ಸರ್, ಇಮ್ಮಿಡಿಯೇಟ್ ರಿಸಲ್ಟು ಸರ್. ಅದಂತೂ ನನ್ಗೆ ಆಶ್ಚರ್ಯ.
ಹಾಂ ಸರಿ.
ಬೆಳಿಗ್ಗೆ ಮಾಡಿದಾನೆ, ಮತ್ತೆ ಆನ್ the way ಹೋಗ್ತಾನೆ ಸಿವಿಯರ್ ಸ್ಟಮಕ್ ಪೇನು ಮತ್ತೆ ಅಸಿಡಿಟಿ ಅಂತ ಹಾಸ್ಪಿಟಲ್ ಅಲ್ಲೇ ಅಡ್ಮಿಟ್ ಆಗ್ಬಿಟ್ಟ ಸರ್.
ಹಾಂ ಓಕೆ. ಹಾಂ ಹ್ಞೂ ಅಯ್ಯೋ, ಅದೇ ಹೇಳಿದ್ರಿ ನೀವು ಇದನ್ನ.
ಸೊ ಹೌದು ಸರ್, ಹೌದು.
ಹ್ಞೂ
So is feeling better sir, ನಾವು ಪರವಾಗಿಲ್ಲ.
ಸರಿ ಹೋಗ್ತಾರೆ ಮೇಡಮ್, ಸರಿ ಹೋಗ್ತಾರೆ.
ಹೌದು, ಇಲ್ಲ ಸರ್, ನೀವ್ ಹೇಳಿದ್ರಲ್ವಾ ಆಮೇಲೆ ದಾನ ಮಾಡಿ ಅಂತ, ಹಲ್ವಾನ್ ದಾನ ಮಾಡಿ ಅಂತ, ಅದು ಮಾಡಿ ಈವ್ನಿಂಗ್ ಅಷ್ಟರಲ್ಲಿ ಒಂದ್ ಸರಿ ಹೋದ sir.
ಹ್ಞೂ ಹ್ಞೂ Okay, super.
Thank you sir. So ನೀವು ಕೊಡೋ ಪರಿಹಾರಗಳು ಎಷ್ಟು ಚೆನ್ನಾಗಿ ವರ್ಕ್ ಆಗ್ತಾ ಇದೆ ಅಂತ ಹೇಳೋದಕ್ಕೋಸ್ಕರನೇ ಮಾಡಿದೆ sir.
ಪವರ್ಫುಲ್ ಆಗಿ ವರ್ಕ್ ಮಾಡುತ್ತೆ ನೋಡಿ. ಹಾಂ okay okay, thank you madam, thank you.
Welcome sir.
Thank you. Okay, ಇವತ್ತು ಕ್ಲಾಸ್ ಬಂದು ನಿಮಗೆ ವೇದಿಕ ಮತ್ತೆ KP ಪ್ರಕಾರ ಹೇಗೆ ಜಾತಕ ಹೊಂದಾಣಿಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಿಮಗೆ ತರಗತಿನ ಮಾಡ್ತೀನಿ. ಇಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್ ಆಗಿ ಇವಾಗ ವೇದಿಕ್ ನೀವೆಲ್ಲ ನೋಡಿದ್ರೆ ಸಾಲವಳಿ ಪ್ರಕಾರ ನೋಡೋದು ಅಂದ್ರೆ ನಿಮಗೆ 8 ಕೂಟಗಳನ್ನ ನೋಡ್ತಾರೆ. ಓಕೆನಾ, ಅದು ಇಂಪಾರ್ಟೆಂಟ್ ಅಲ್ಲ. ಅದು ಬಿಟ್ಟು ನಿಮಗೆ ಜಾತಕದ ರೀತಿ ಹೇಗೆ ನೋಡ್ಬೇಕು, ರಾಶಿ ಕುಂಡಲಿ ಮತ್ತೆ ನವಾಂಶ ಕುಂಡಲಿನ ಹೇಗೆ ನೋಡ್ಬೇಕು ಅನ್ನೋದ್ರ ಬಗ್ಗೆ ಈ ತರಗತಿ ಕ್ಲಾಸಸ್ ಇರುತ್ತೆ. ಮತ್ತೆ KP ಪ್ರಕಾರ ಅಂದ್ರೆ ಅದರಲ್ಲಿ ನಾನು KP ಮತ್ತೆ ವೇದಿಕೆ ಎರಡನ್ನೂ ಇನ್ಕ್ಲೂಡ್ ಮಾಡಿನೇ ಹೇಳ್ಕೊಡ್ತಾ ಇರ್ತೇನೆ. ಯಾಕಂದ್ರೆ ಅದೇ ಇದು ಸಪ್ರೇಟ್ ಅಂತ ಏನಿಲ್ಲ. ಓಕೆ, ನಮ್ಗೆ ಇವೆರಡರಲ್ಲೂ ಬಂದಂತ ರಿಸರ್ಚ್ ಪ್ರಕಾರ ಬಂದಂತ ವಿಚಾರಗಳು ಮಾತ್ರನೇ ಇದ್ರೊಳಗೆ ಸೇರ್ಸಿರ್ತೀನಿ. ಓಕೆನಾ, ಅದ್ರ ಪ್ರಕಾರ ನೀವು ನೋಡಿದಾಗ ನಿಮಗೆ ಅಕ್ಯುರೇಸ್ ಆಗಿ ಏನಕ್ಕೆ ಈ ತರ ಆಗುತ್ತೆ, ಏನಕ್ಕೆ ಈ ತರ ಸಮಸ್ಯೆಗಳು ಬರುತ್ತೆ ಇವ್ರ ಜೀವನದಲ್ಲಿ ಅನ್ನೋದನ್ನ ನೀವು ಆರಾಮಾಗಿ ತಿಳ್ಕೊಬೋದು. ಯಾವುದೇ ಜಾತಕಗಳು ಬಂದರೂ ಕೂಡ ನೀವು ಅದನ್ನ ನೀಟಾಗಿ ಮ್ಯಾಚ್ ಮಾಡಿ ಹೇಳ್ತೀರಾ. ಇನ್ಮೇಲೆ ಸಾಲವಳಿ ಅಂತಂದ್ರೆ ಇವಾಗ ಹಿಂದಿನ ಟೈಮಲ್ಲಿ ನೋಡ್ತಿದ್ರಿ ಗೊತ್ತಾ, ನೀವೆಲ್ಲ ಮದ್ವೆ ಆಗುವಂತ ಸಮಯದಲ್ಲಿ ನೋಡ್ತಿದ್ರು ಇಷ್ಟು ಪಾಯಿಂಟ್ 36 ಪಾಯಿಂಟಿಗೆ ಇಷ್ಟು ಪಾಯಿಂಟ್ ಬಂದ್ರೆ ಓಕೆ ಅನ್ನೋದು. ಈಗ ಆ ರೀತಿ ನೋಡ್ಬೇಡಿ. ಅದನ್ನ ನೀವು ಇವಾಗ ಲಗ್ನ ಟು ಲಗ್ನ ಹೇಗೆ ಮ್ಯಾಚ್ ಮಾಡ್ಬೇಕು, ಚಂದ್ರ ಟು ಚಂದ್ರ ಹೇಗೆ ಮ್ಯಾಚ್ ಮಾಡ್ಬೇಕು, ಮತ್ತೆ ಅಲ್ಲಿರೋ ಗ್ರಹ ಸ್ಥಿತಿಗಳನ್ನ ಯಾವ ರೀತಿ ನೋಡ್ಬೇಕು, ಸಬ್ಲಾಡ್ ಯಾವ ರೀತಿ ತಗೋಬೇಕು, ಈ ರೀತಿ ವಿಚಾರಗಳನ್ನ ನಿಮಗೆ ಹೇಳಿ ತಿಳಿಸ್ಕೊಡ್ತೀನಿ. ಅವಾಗ ಏನಾಗುತ್ತೆ, ಅವಾಗ ನಿಮಗೆ ನೀಟಾಗಿ ಅಕ್ಯುರೇಸ್ ಆಗಿ ಗೊತ್ತಾಗುತ್ತೆ. ಇವಾಗ ನೀವು ನೋಡಿರ್ತೀರಾ 36ಕ್ಕೆ 30 ಗಣ ಬಂದವ್ರದ್ದು ಜೀವನ ಚೆನ್ನಾಗೂ ಇದೆ, ಕೆಟ್ಟು ಹೋಗಿದೆ, ಹಾಳಾಗೋಗಿದೆ, ಡೈವರ್ಸ್ ಆಗಿದೆ. ಚೆನ್ನಾಗಿರೋರು ಇದ್ದಾರೆ, ಡೈವರ್ಸ್ ಆಗಿರೋರು ಇದ್ದಾರೆ. ಏನು ಇಲ್ದಲೇ ಇರೋರು ಚೆನ್ನಾಗೂ ಇದ್ದಾರೆ, ಅವ್ರದ್ದು ಡೈವರ್ಸ್ ಆಗಿರಿದ್ದಾವೆ, ದೂರ ದೂರ ಆಗಿರೋರು ಇದ್ದಾರೆ. ಲವ್ ಮ್ಯಾರೇಜ್ ಆದವ್ರು ಏನು ನೋಡ್ದಲೇ ಇರೋರು ಇದ್ದಾರೆ, ನೋಡ್ದಲ್ಲೇ ಮದ್ವೆ ಆಗಿರೋರು ಚೆನ್ನಾಗೇ ಇದ್ದಾರೆ, ಲವ್ ಮ್ಯಾರೇಜ್ ಆಗಿ ಡೈವರ್ಸ್ ಆದವರು ಇದ್ದಾರೆ. ಅಂದ್ರೆ ಎಲ್ಲಾ ರೀತಿ ಜನನೂ ಇದ್ದಾರೆ. ಏನಕ್ಕೆ ಈ ಫಾಲ್ಟ್ ಏನಕ್ಕೆ ಬರುತ್ತೆ, ಅವರಿಬ್ಬರು ಜಾತಕ ಏನಾಗಿತ್ತು, ಸಮಸ್ಯೆ ಏನಾಗಿತ್ತು, ಏನಕ್ಕೆ ಅವರು ಹತ್ರ ಸೇರಿದ್ಮೇಲೆ ಇವಾಗ ಇಬ್ರು ಲವ್ ಮಾಡ್ತಿರ್ತಾರೆ, ಇಬ್ರು ಚೆನ್ನಾಗೇ ಇರ್ತಾರೆ, ಮದ್ವೆ ಆದ್ಮೇಲೆ ಡೈವರ್ಸ್ ಆಗುತ್ತೆ, ದೂರ ದೂರ ಆಗ್ಬಿಡುತ್ತೆ, ಸಪ್ರೇಷನ್ ಆಗುತ್ತೆ, ಏನಕ್ಕೆ ಹಂಗ ಆಗುತ್ತೆ, ಇದೆಲ್ಲದೂ ಸಹಿತ ನೀವು ಜಾತಕದಲ್ಲಿ ಇಬ್ಬರು ಜಾತಕಗಳು ತಗೊಂಡೇ ನೀವು ನೋಡ್ಬೇಕಾಗತ್ತೆ, ಅವಾಗ ಮಾತ್ರನೇ ಗೊತ್ತಾಗುತ್ತೆ. ಮತ್ತೆ ಇನ್ನೊಂದು, ನಮ್ ಜಾತಕದಲ್ಲಿ ಚೆನ್ನಾಗಿದ್ರೆ ಸಾಕಲ್ಲ ಸರ್ ಮ್ಯಾರೇಜ್ಗೆ, ಅವ್ರ ಜಾತಕ ಏನ್ ನೋಡ್ಬೇಕು ಅನ್ನೋದು ಕೆಲವರು ಒಪಿನಿಯನ್ ಇರುತ್ತೆ. ಅದನ್ನು ಸಹಿತ ನಡೆಯಲ್ಲ. ಯಾಕಂದ್ರೆ ಮದ್ವೆ ಅನ್ನೋದು ಒಬ್ರಿಗೆ ಸೇರಿರೋದಲ್ಲ, ಇಬ್ರಿಗೆ ಸೇರಿರೋದ್ರಿಂದ ನೀವು ಎರಡೂ ಜಾತಕನು ತಗೋಬೇಕು. ಇಬ್ರು ಜಾತಕದ ಮೇಲೆ ಸಹಿತ ಇದು ಡಿಪೆಂಡ್ ಆಗಿರುತ್ತೆ ಮ್ಯಾರೇಜ್ ಅನ್ನೋ ವಿಚಾರ. ಎರಡೂ ಜಾತಕಗಳನ್ನು ಮ್ಯಾಚ್ ಮಾಡಿದಾಗ ಮಾತ್ರನೇ ವಿಷಯ ಗೊತ್ತಾಗತ್ತೆ ಏನಕ್ಕೆ ಹಿಂಗಾಯ್ತು ಅಂತ. ಇವಾಗ ನಮ್ ಜಾತಕದಲ್ಲಿ ಚೆನ್ನಾಗಿತ್ತು, ಒಳ್ಳೆ ಒಳ್ಳೆ ಕಾಂಬಿನೇಷನ್ ಇತ್ತು, ಗ್ರಹ ಒಳ್ಳೆ ಪೊಸಿಷನ್ ಕೂತಿದ್ರು ಕೂಡ ನೀವು ಸೆಲೆಕ್ಟ್ ಮಾಡ್ಕೊಂಡಿರುವಂತ ಒಂದು ಲಗ್ನ ಟು ಲಗ್ನ ಮ್ಯಾಚ್ ಇಲ್ದಲ್ಲೇ ಇರೋದು, ಚಂದ್ರ ಮ್ಯಾಚ್ ಇಲ್ದಲ್ಲೇ ಇರೋದು, ಗುರು ಮ್ಯಾಚ್ ಇಲ್ದೇ ಇರೋದು, ಶುಕ್ರ ಮ್ಯಾಚ್ ಇಲ್ದ, ಈ ತರ ಎಲ್ಲ ಬಂದಾಗ ಏನಾಗುತ್ತೆ, ಆಟೋಮೆಟಿಕ್ ದೂರ ಮಾಡುತ್ತೆ. ಓಕೆನಾ? ಅವ್ರ ಜೊತೆಗೆ ನಾವು ಬೆರೆಯಕ್ಕೆ ಇಷ್ಟ ಆಗಲ್ಲ, ಅವ್ರ ಜೊತೆಗೆ ಇರಕ್ಕೆ ಇಷ್ಟ ಆಗಲ್ಲ, ಇವೆಲ್ಲ ಸಮಸ್ಯೆಗಳು ಬರುತ್ತೆ. ಇಲ್ಲಿ ಪಾಯಿಂಟ್ಸ್ ಇಂಪಾರ್ಟೆಂಟ್ ಅಲ್ಲ, ಪಾಯಿಂಟ್ಸ್ ಎಷ್ಟಾದ್ರು ಬರಲಿ, ನಿಮಗೆ ಆ ಪಾಯಿಂಟ್ಸ್ ಅಂತ ಕಥೆನೇ ಬೇರೆ ಇದೆ. ಅದನ್ನ ಭಾಗ 2 ಅಂತ ಮಾಡ್ಬಿಟ್ಟು ನಿಮ್ಗೆ ಹೇಳ್ಕೊಡ್ತೀನಿ. ಅದು ಒಂದೊಂದು ಪಾಯಿಂಟ್ಸ್ ಏನಕ್ಕೆ ತಗೋಬೇಕು, ಅದನ್ನ ಯಾವ ರೀತಿ ನೋಡ್ಬೇಕು ಅನ್ನೋದೆಲ್ಲ ನಿಮ್ಗೆ ಅಲ್ಲಿ ಬೇಕಾ ತಿಳಿಸ್ಕೊಡ್ತೀನಿ. ಇದ್ರೊಳಗೆ ಪಾಯಿಂಟ್ಸ್ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಒಂದೊಂದು ಪಾಯಿಂಟ್ ಅನ್ನು ಏನೇನಕ್ಕೆ ನೋಡ್ತಾರೆ ಅನ್ನೋದಿಲ್ಲ, ಅದಕ್ಕೆ ಜಾತಕದಲ್ಲೇ ನೋಡೋದಿರುತ್ತೆ. ಲಗ್ನದಲ್ಲಿ ಯಾವ ಯಾವ ಒಂದು ಪಾಯಿಂಟ್ಸ್ ನೋಡ್ಬೇಕು, ಎರಡನೇ ಭಾವದಿಂದ ಏನ್ ನೋಡ್ಬೇಕು, ಮೂರನೇ ಭಾವದಿಂದ ಯಾವ್ದನ್ನ ತಗೋಬೇಕು, ಈ ರೀತಿ ಎಲ್ಲದೂ ಬರುತ್ತೆ. 12 ಭಾವಗಳಿಂದ 12 ಕೂಟಗಳನ್ನ ನೋಡ್ತೀವಿ. ಅದು ನಿಮ್ಗೆ ಹೈಯರ್ ಲೆವೆಲ್ ಅಲ್ಲಿ ಬರುತ್ತೆ. ಬಟ್ ಅದನ್ನ ನೋಡಕ್ ಆಗಲ್ಲ, ಯಾಕೆಂದ್ರೆ ಅದೆಲ್ಲ ನೀವು ಕ್ಯಾಲ್ಕುಲೇಷನ್ ಮಾಡ್ಕೊಂಡು ಕೂತ್ಕೊಂಡು ನೋಡಕ್ ಆಗೋದಿಲ್ಲ. ಅದಕ್ಕೋಸ್ಕರ ಅದನ್ನ ಕೊಡ್ತಾ ಇಲ್ಲ. ನಿಮಗೆ ಈಸಿಯಾಗಿ ಯಾವ್ದೇ ಒಂದು ಮೊಬೈಲ್ ಓಪನ್ ಮಾಡಿದ್ರು ಕೂಡ, ಮೊಬೈಲ್ ಆ್ಯಪ್ ಓಪನ್ ಮಾಡಿದ್ರು ಕೂಡ ಮ್ಯಾರೇಜ್ ಮ್ಯಾಚ್ ಹಾಕಿದ ತಕ್ಷಣ ನಿಮಗೆ ನೀಟಾಗಿ ಅಲ್ಲೇ ರಿಸಲ್ಟ್ ಗೊತ್ತಾಗ್ಬಿಡ್ಬೇಕು. ನೋಡಿದ ತಕ್ಷಣ ಗೊತ್ತಾಗ್ಬಿಡ್ಬೇಕು ನಿಮ್ಗೆ. ಆ ರೀತಿ ನಾನು ನಿಮಗೆ ಪ್ರಿಪೇರ್ ಮಾಡ್ತೀನಿ, ಆ ರೀತಿ ನಿಮ್ಗೆ ಹೇಳ್ಕೊಡ್ತೀನಿ. ಓಕೆನಾ? ಬೇಸಿಕ್ ನಿಮಗೆ ರಾಶಿ ಕುಂಡಲಿಯಲ್ಲಿ ಗ್ರಹಗಳು ಎಲ್ಲಿದೆ ಎಲ್ಲ ಗೊತ್ತಿರಬೇಕು. ಲಗ್ನ ಯಾವುದು, ಚಂದ್ರ, ಗುರು, ಶುಕ್ರ ಎಲ್ಲ ಗುರುತಿಸಕ್ ಬಂದ್ರೆ ಸಾಕು, ನೀವು ಆರಾಮಾಗಿ ಇದನ್ನ ಕಲ್ತ್ಕೋಬಹುದು. ಯಾರು ಬೇಕಾದ್ರೂ ಮ್ಯಾರೇಜ್ ಮ್ಯಾಚಿಂಗ್ ಅನ್ನ ಮಾಡ್ಬೋದು. ಇವಾಗ ನಾವು ಸಾಲವಳಿ ಅಂತ ಬಂದಾಗ 8 ಕೂಟಗಳನ್ನ ಮೇನ್ ಆಗಿ ನಮ್ಮ ಕರ್ನಾಟಕದಲ್ಲಿ ಮೇನ್ ಆಗಿ ಅದನ್ನ ತಗೊಂತಾರೆ. ಬೇರೆ ಬೇರೆ ಕಡೆ ಬೇರೆ ಬೇರೆ ತರ ಎಲ್ಲ ತಗೊಂತಾ ಹೋಗ್ತಾರೆ. ಇಲ್ಲಿ ಮೇನ್ ಆಗಿ ಫಸ್ಟ್ ನಾವು ಜಾತಿ ಕೂಟ ಅಂತ ತಗೊಂತೀವಿ. ಅಲ್ಲಿ ವಧು ಮತ್ತೆ ವರನ ಜಾತಿ ಯಾವ್ದು ಬರುತ್ತೆ, ವೈಶ್ಯನ, ಶೂದ್ರನ, ಬ್ರಾಹ್ಮಣನ, ಕ್ಷತ್ರಿಯನ, ಈ ರೀತಿ ಅಂತ ತಗೊಳ್ಳುವಂಥದ್ದು. ವರ್ಷಕೂಟದಲ್ಲಿ ಬಂದಾಗ ಅದು ರಾಶಿ, ಯಾವ ರಾಶಿ ಅದು ಬರುತ್ತೆ ಅನ್ನೋದನ್ನ ತಗೊಂತಾರೆ. ದಿನಕೂಟ ಅಂತ ತಗೊಂತಾರೆ. ಅದು ದಿನಕೂಟ ಬಂದು ನೀವು ತಾರಾಬಲ ನೋಡ್ತೀವಲ್ಲ, ಅದನ್ನ ದಿನಕೂಟ ಅಂತ ತಗೋಬೇಕಾಗತ್ತೆ. ಓಕೆ, ಅವಾಗ ನೀವು ತಾರಾಬಲದ ಪ್ರಕಾರ ನಿಮ್ಗೆ ತಾರಾಬಲದಲ್ಲಿ ಹೇಳ್ಕೊಟ್ಟಿದ್ದೀನಿ. ಅಂದ್ರೆ ನಿಮಗೆ ಆ ನಕ್ಷತ್ರಕ್ಕೆ ಸಾಧನ ತಾರೇನೋ, ಮಿತ್ರ ತಾರೇನೋ, ಕ್ಷೇಮ ತಾರೇನೋ ಬಂದ್ರೆ ತಗೋಬಹುದು. ಇಲ್ಲಿ ಒಂದ್ ಕಡೆ ಕ್ಷೇಮ ಆದ್ರೆ ಇನ್ನೊಂದ್ ಕಡೆ ವಧ ಆಗಿರುತ್ತೆ. ಆ ಒಂದು ಇದನ್ನ ನೀವು ಇಲ್ಲೇ ಬೇಕಾದ್ರೆ ಬೇಡ ಅಂತ ನೀವ್ ಹೇಳ್ಬೋದು ಆ ನಕ್ಷತ್ರನ ನೋಡಿ. ನೆಕ್ಸ್ಟ್ ಇದ್ರೊಳಗೆ ಬಂದು ಯೋನಿಕೂಟ ಅಂತ ಬರುತ್ತೆ. ಯೋನಿಕೂಟ ಅಂತ ಬಂದಾಗ ಆ ಒಂದು ನಕ್ಷತ್ರಕ್ಕೆ ಯಾವ ಪ್ರಾಣಿ ಬರುತ್ತೆ ಅನ್ನೋದು. ಇವಾಗ ನಕ್ಷತ್ರ ನಿಮಗೆ ತಾರಾಬಲ ಹೇಳ್ಕೊಡ್ಬೇಕಾದ್ರೆ ಅದಕ್ಕೆ ಯಾವ್ಯಾವ ಪ್ರಾಣಿಗಳು ಬರುತ್ತೆ ಅಂತ ಹೇಳಿದ್ದೆ, ಅದದು ಮ್ಯಾಚ್ ಆಗುತ್ತಾ ಅಂತ ನೋಡ್ತಾರೆ. ಗ್ರಹ ಮಿತ್ರತ್ವ ನೋಡ್ತಾರೆ, ಅಂದ್ರೆ ಈ ರಾಶಿಗೆ ಆ ಗ್ರಹ ಮಿತ್ರತ್ವ ಇದೆಯಾ, ಅವ್ರ ರಾಶಿ ಮಿತ್ರತ್ವ ಇದೆಯಾ ಅನ್ನೋದು ತಗೊಂತಾರೆ.
ಗಣಕೂಟ ಅಂತ ಬಂದಾಗ ನಿಮಗೆ ಅಲ್ಲಿ ಮನುಷ್ಯ ಗಣನ, ದೇವಗಣನ, ರಾಕ್ಷಸ ಗಣನ ಅಂತ ನೋಡ್ತಾ ಅದ್ರೊಳಗೆ. ರಾಶಿಕೂಟ ಅಂತ ಬಂದಾಗ ಎರಡು ರಾಶಿಗಳು ಅದು ಮ್ಯಾಚ್ ಆಗುತ್ತಾ ಅನ್ನೋದನ್ನ ತಗೊಂತಾರೆ. ನಾಡಿಕೂಟ ಅಂತ ಬಂದಾಗ ಆದಿನಾಡಿ, ಮಧ್ಯನಾಡಿ, ಅಂತ್ಯನಾಡಿ ಅನ್ನೋದನ್ನ ಬರುತ್ತೆ. ಇದಾದ ಮೇಲೆ ನಿಮಗೆ ಇದಿಷ್ಟಕ್ಕೂ ಪಾಯಿಂಟ್ ಇದೆ. ಇನ್ನು ಮಿಕ್ಕಿದ್ದು ಶ್ರೀ ದೀರ್ಘಕೂಟ, ಮಹೇಂದ್ರ ಕೂಟ, ರಜುಕೂಟ ಇದೆಲ್ಲ ಬರುತ್ತೆ. ಇದೆಲ್ಲ ಬಂದು ಎಸ್ ಆರ್ ನೋ, ಚೆನ್ನಾಗಿದೆಯಾ ಚೆನ್ನಾಗಿಲ್ಲ, ಉತ್ತಮನ ಅಥವಾ ಅಧಮನ ಅನ್ನೋದನ್ನು ಇದ್ರೊಳಗೆ ಬರುತ್ತೆ. ಮಧ್ಯಮ ಈ ರೀತಿ ಬರುತ್ತೆ ಇದ್ರಲ್ಲಿ. ಇದನ್ನ ಪಾಯಿಂಟ್ಸ್ ಅಲ್ಲ, ಇದಕ್ಕೆ ಪಾಯಿಂಟ್ಸ್ ಕೊಡೋದಿಲ್ಲ. ಇದು ಇಷ್ಟಕ್ಕೂ ಸೇರಿಸಿ ಇಲ್ಲಿಂದ ಜಾತಿ ಕೂಟ, ವಶ್ಯಕೂಟ, ದಿನಕೂಟ 1 2 3 4 ಅಂತ ಹಾಕೋ ಬನ್ನಿ, 8 ಬರುತ್ತೆ. ಕೊನೆಗೆ ನಾಡಿ ಕೂಟಕ್ಕೆ 8 ಬರುತ್ತೆ. ಓಕೆನಾ? ಒಂದಕ್ಕೆ ಇವಾಗ ಜಾತಿ ಕೂಟಕ್ಕೆ 1 ಪಾಯಿಂಟು, ವಶ್ಯಕೂಟಕ್ಕೆ 2 ಪಾಯಿಂಟು, ದಿನಕೂಟಕ್ಕೆ 3 ಪಾಯಿಂಟು, ಯೋನಿಕೂಟಕ್ಕೆ 4 ಪಾಯಿಂಟು, ಗ್ರಹ ಮಿತ್ರತ್ವಕ್ಕೆ 5 ಪಾಯಿಂಟು, ಗಣಕೂಟಕ್ಕೆ 6 ಪಾಯಿಂಟು, ರಾಶಿಕೂಟಕ್ಕೆ 7 ಪಾಯಿಂಟು, ನಾಡಿಕೂಟಕ್ಕೆ 8 ಪಾಯಿಂಟ್. ಇದಿಷ್ಟನ್ನು ನೀವು ಕೂಡ್ಸಿದ್ರೆ 36 ಪಾಯಿಂಟ್ ಬರುತ್ತೆ. ಓಕೆನಾ? ಈ ಪಾಯಿಂಟಿಗೆ ಎಷ್ಟು 18 ಮೇಲ್ಗಡೆ ಬಂದ್ರೆ ಮ್ಯಾಚ್ ಆಗುತ್ತೆ, 18ಕ್ಕಿಂತ ಕೆಳಗಡೆ ಬಂದ್ರೆ ಮ್ಯಾಚ್ ಆಗಲ್ಲ ಅನ್ನೋದನ್ನ ತಿಳಿಸ್ಕೊಡ್ತಾರೆ. ಬಟ್ ಆ ಕಾನ್ಸೆಪ್ಟು ಅಷ್ಟೊಂದು ಒಳ್ಳೇದಲ್ಲ, ಅದನ್ನ ನೋಡಕ್ ಹೋಗ್ಬೇಡಿ. ರಿಯಾಲಿಟಿ ಏನನ್ನೋದು ನಿಮಗೆ ತಿಳಿಸ್ಕೊಡ್ತೀನಿ. ನಿಮಗೆ ಒಂದು ಆ್ಯಪಲ್ಲಿ ಹಾಕಿದಾಗ ನಿಮಗೆ ಗೊತ್ತಾಗುತ್ತೆ. ಒಂದು ಸೆಕೆಂಡ್.